ನಮಸ್ಕಾರ ವೀಕ್ಷಕರೇ, bigboss ಸೀಸನ್ 11ರ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ bigboss ಎಪಿಸೋಡ್ನಲ್ಲಿ ಉಗ್ರಂ ಮಂಜು ಅವರು ಈ ವಾರದ ಟಾಸ್ಕ್ ಹಾಗೂ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿದಿದ್ದಾರೆ. ಇನ್ನೊಂದು ಕಡೆ ಶಿಶಿರ್ ಅವರು ನನಗೆ ಆಟವೇ ಬೇಡ, ಜೋಡಿ ಟಾಸ್ಕ್ ಆಟವನ್ನು ಆಡೋದು ನನಗೆ ಇಷ್ಟವಿಲ್ಲ ಎಂದು ಹೇಳಿದ್ದಾರೆ. ಬಿಗ್ ಬಾಸ್ನ ಇಂದಿನ ಎಪಿಸೋಡ್ನಲ್ಲಿ ಏನೇನಾಯಿತು, ಜೋಡಿ ಟಾಸ್ಕ್ನ ಈ ಟ್ವಿಸ್ಟ್ಗೆ ಕಾರಣವೇನು ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ನ ಇಂದಿನ ಎಪಿಸೋಡ್ನಲ್ಲಿ bigboss ಮಹಿಳಾ ಸ್ಪರ್ಧಿಗಳನ್ನು ಪ್ರತ್ಯೇಕವಾಗಿ ಕನ್ಫೆಷನ್ ರೂಮ್ಗೆ ಕರೆದು ತಮ್ಮ ಜೋಡಿ ಸದಸ್ಯನ ಜೊತೆಯನ್ನು ಮುರಿದು ಹೊಸ ಟ್ರಂಪ್ ಕಾರ್ಡ್ ಸದಸ್ಯನ ಜೊತೆ ಆಟ ಮುಂದುವರಿಸಲು ಬಯಸುತ್ತೀರಾ ಎಂದು ಕೇಳುತ್ತಾರೆ. ಹಾಗೂ ಈ ಹೊಸ ಟ್ರಂಪ್ ಕಾರ್ಡ್ನ ಸದಸ್ಯ ಮನೆಯ ಕ್ಯಾಪ್ಟನ್ ತ್ರಿವಿಕ್ರಮ್ ಅವರಾಗಿರುತ್ತಾರೆ ಎಂದು ತಿಳಿಸುತ್ತಾರೆ. ಐಶ್ವರ್ಯ ಹಾಗೂ ಮೋಕ್ಷಿತ್ ಅವರನ್ನು ಹೊರತುಪಡಿಸಿ ಉಳಿದ ಎಲ್ಲ ಮಹಿಳಾ ಸ್ಪರ್ಧಿಗಳು ತಮ್ಮ ಜೋಡಿ ಸದಸ್ಯನ ಜೊತೆ ಮುರಿದು ಹೊಸ ಟ್ರಂಪ್ ಕಾರ್ಡ್ ಸದಸ್ಯರಾದ ತ್ರಿವಿಕ್ರಮ್ ಅವರ ಜೊತೆ ಆಡಲು ಒಪ್ಪಿಗೆ ಸೂಚಿಸುತ್ತಾರೆ. ನಂತರ bigboss ತ್ರಿವಿಕ್ರಮ್ ರವರಿಗೆ ಟ್ರಂಪ್ ಕಾರ್ಡ್ ಆಟಗಾರನನ್ನು ಆಯ್ಕೆ ಮಾಡಿಕೊಂಡ ಒಬ್ಬ ಮಹಿಳಾ ಸ್ಪರ್ಧಿಯನ್ನು ತಮ್ಮ ಜೋಡಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲು ತಿಳಿಸುತ್ತಾರೆ. ಇಲ್ಲಿ ತ್ರಿವಿಕ್ರಮ್ ರವರು ಭವ್ಯ ಅವರನ್ನು ತಮ್ಮ ಜೋಡಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಜೋಡಿ ಮುರಿದ ಕಾರಣ ಉಗ್ರಂ ಮಂಜುರವರು ಈ ವಾರದ ಟಾಸ್ಕ್ ಹಾಗೂ ಕ್ಯಾಪ್ಟನ್ಸಿ ಓಟದಿಂದ ದೂರ ಉಳಿಯುತ್ತಾರೆ. ಇನ್ನೊಂದು ಕಡೆ ಶಿಶಿರ್ ಶಾಸ್ತ್ರಿಯವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಚೈತ್ರ ಅವರನ್ನು ಸೇವ್ ಮಾಡಿ ತಾವೇ ನಾಮಿನೇಟ್ ಆಗಿದ್ದರೂ ಚೈತ್ರ ಅವರು ತಮ್ಮ ಜೋಡಿಯನ್ನು ಮುರಿಯಲು ಒಪ್ಪಿದ್ದಕ್ಕೆ ಬೇಸರವಾಗಿ ಈ ಟಾಸ್ಕ್ ಅನ್ನು ಆಡಲು ನಿರಾಕರಿಸುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.